ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಮ್ಮ ಜಿಲ್ಲಾ ಮಟ್ಟದ ವಾಲಿಬಾಲ್ ಸಾರಿ ಕಬಡ್ಡಿ ಕ್ರೀಡಾಕೂಟವನ್ನ ನಮ್ಮ ಹನುಮಂತಪ್ಪರ ನೇತೃತ್ವದಲ್ಲಿ ನಮ್ಮ ಎಲ್ಲ ಮಿತ್ರ ಸಹಕಾರದೊಂದಿಗೆ ಹರಿಹರದ ಗಿರಿಯಮ್ಮ ಪ್ರೌಢಶಾಲೆಯ ನೇತೃ- ಕ್ರೀಡಾ ಸಂಚಾಲಕರಾಗಿ ಹನುಮಂತಪ್ಪನವರು ನಮ್ಮೆಲ್ಲ ದೈಹಿಕ ಸೇರಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನ ಬೆಳಿಗ್ಗೆಯಿಂದಲೂ ಸತತವಾಗಿ ನಿರಂತರವಾಗಿ ಎಲ್ಲಾ ತಾಲೂಕಿನಿಂದ ಬಂದಂತಹ ಎಲ್ಲ ಕ್ರೀಡಾಪಟುಗಳಿಗೆ ಊಟದ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಹಾಗೂ ಪ್ರತಿಯೊಬ್ಬರಿಗೂ ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅಂಕಣದ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಹನುಮಂತಪ್ಪರ ಅವಿರತ.
ಇಂದು ಹರಿಹರ ನಗರದಲ್ಲಿ ನಗರದ ಶ್ರೀಮತಿ ಗಿರಿಯಮ್ಮ ಆರ್ ಕಾಂತಪ್ಪ ಪ್ರೌಢಶಾಲೆಯ ಆವರಣದಲ್ಲಿ ಹಾಗೂ ಗಾಂಧಿ ಮೈದಾನದಲ್ಲಿ ದಾವಣಗೆರೆ ಜಿಲ್ಲಾ ಮಟ್ಟದ ಹದಿನಾಲ್ಕು ಮತ್ತು ಹದಿನೇಳು ವರ್ಷದ ಒಳಗಿನ ಬಾಲಕ ಬಾಲಕಿಯರ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದ್ದು, ಬಾಲಕರ ವಿಭಾಗದಲ್ಲಿ ಹರಿಹರ ಪ್ರಥಮ ಸ್ಥಾನ ಪಡೆದಿದ್ದು, ಚನ್ನಗಿರಿ ದ್ವಿತೀಯ ಸ್ಥಾನ ಪಡೆದಿದೆ. ಬಾಲಕಿಯರ ವಿಭಾಗದಲ್ಲಿ ಹೊನ್ನಾಳಿ ಪ್ರಥಮ ಸ್ಥಾನ ಪಡೆದಿದ್ದು, ದಾವಣಗೆರೆ ದ್ವಿತೀಯ ಸ್ಥಾನ ಪಡೆದಿದೆ. ಈ ಒಂದು ಸಂದರ್ಭದಲ್ಲಿ ವಿವಿಧ ಶಾಲೆಯ ದೈಹಿಕ ಶಿಕ್ಷಕರು ಹಾಗೂ ಕ್ರೀಡಾಪಟುಗಳು ನಮ್ಮ ಸ್ಮಾರ್ಟ್ ನ್ಯೂಸ್ ವಾಹಿನಿಯ ಜೊತೆ ಮಾತನಾಡಿ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಶೇಖ್ ಅಲ್ತಾಫ್, ಸ್ಮಾರ್ಟ್ ನ್ಯೂಸ್ ಕನ್ನಡ, ಹರಿಹರ.
ನಮ್ದು ಬೇಲೆಮಲ್ಲೂರು, ಹೊನ್ನಾಳಿ ತಾಲೂಕ್ ಬೇಲೆಮಲ್ಲೂರು. ನನ್ನ ಹೆಸರು ಉಮಾ. ಆ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಏ, ನಮ್ಮ ಶಾಲೆಯಲ್ಲಿ ಯಾವ ಯಾವುದೇ ಶಿಕ್ಷಕ ದೈಹಿಕ ಶಿಕ್ಷಕರು ಇಲ್ಲ. ಆ, ನಾವೇ ನಮ್ಮ ಟೀಚರ್ಸ್ ಆಟ ಆಡ್ಸಿದ್ದಾರೆ. ಆ ನಮ್ ಶಾಲೆ ನಮ್ಮ ಊರಿಗೆ ಒಂದು ಕೀರ್ತಿ, ನಮ್ಮ ಶಾಲೆಗೆ ನಮ್ಮ ಊರಿಗೆ ಕೀರ್ತಿ ಅಂತ ಅನ್ಕೊಟ್ಟಿದೀವಿ. ಎಲ್ಲರೂ ಚೆನ್ನಾಗ್ ಆಡಿದ್ದಾರೆ, ಎಲ್ಲ ಸ್ನೇಹಿತರು ಚೆನ್ನಾಗ್ ಆಡಿದ್ದಾರೆ, ಗೆಲ್ಸ್ಕೊಟ್ಟಿದ್ದಾರೆ. ನಾವು ನಾವು ಜಿಲ್ಲಾ ಮಟ್ಟದಲ್ಲಿ ಗೆದ್ದು ವಿಭಾಗ ವಿಭಾಗಕ್ಕೆ ಆಯ್ಕೆ ಆಗಿದ್ದೇವೆ.
ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ದಾವಣಗೆರೆ ಜಿಲ್ಲಾ ಮಟ್ಟದ ಆ, ಬ- ಮ- ಬಾಲಕ ಮತ್ತು ಬಾಲಕಿಯರ ಹದಿನಾಲ್ಕು ಮತ್ತು ಹದಿನೇಳು ಮಿತಿ ಒಳಗಿನ ಮಕ್ಕಳಿಗೆ ನಾವು ಸಂಘಟನೆಯನ್ನು ಹರಿಹರ ತಾಲೂಕು ಕೊಡದೆ ಹರಿಹರ ತಾಲೂಕಿನಲ್ಲಿ ನಮ್ಮ ಗಿರಿಯಮ್ಮ ಪ್ರೌಢಶಾಲೆಯ ಆ, ವಹಿ- ವಹಿಸ್ಕೊಂಡಿದ್ವಿ ನಾವು. ಅದ್ರ ನಮ್ಮ ವಿಶೇಷವಾಗಿ ಆ, ಅನಗವಾಡಿಯ ದೈಹಿಕ ಶಿಕ್ಷಕರು ಮಂಜುನಾಥ್ ಮತ್ತು ವಾಲ್ಮೀಕಿ ಪ್ರೌಢಶಾಲೆಯ ಆ, ಗೋಣಿ ಬಸಪ್ಪನವರು ಮತ್ತು ಯುವರಾಜ್ ಪಾಟೀಲ್ ಇವರೆಲ್ಲ ಸೇರಿ ಸಹಕಾರದಿಂದ ಎಲ್ಲ ಮಕ್ಕಳಿಗೆ ಮತ್ತು ಪ್ರೇಕ್ಷಕರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿದೆವು, ಟೀ ವ್ಯವಸ್ಥೆ ಮಾಡಿದೆವು. ಯಾವುದೇ ದ್ವಂದ್ವ ನಿಲುವಿಲ್ದಲೇ ನಾವು ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದನ ಹೇಳಿ ಅರ್ಪಿಸ್ತೇನೆ. ಮತ್ತೆ ಮಕ್ಕಳು ಕೂಡ ಇಲ್ಲಿ ಬಂದವರಿಗೆ ಯಾವುದೇ ಅಹಿತಕರ ಘಟನೆಯನ್ನು ನಡೆದಂಗೆ ನಾವೆಲ್ಲ ಕ- ಹರಿಹರ ತಾಲೂಕಿನ ವತಿಯಿಂದ ಅತ್ಯುತ್ತಮ ಕ್ರೀಡಾಕೂಟವನ್ನ ಮಾಡಿಕೊಡ್ತೇವೆ. ತುಂಬಾ ಧನ್ಯವಾದಗಳು.
ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. Where there is a sound body, there is a sound mind ಅಂತ.
ಸ್ಪೋರ್ಟ್ಸ್ ಗಳಲ್ಲಿ ಅತ್ಯಂತ ಪ್ರಭಾವಿ ಮತ್ತು ಹೆಸರಾಂತ ಕ್ರೀಡೆ ಅಂತಂದ್ರೆ ಅದು ಕಬಡ್ಡಿ. ಸೊ ನಮ್ಮ ಗುತ್ತೂರು ಪ್ರೌಢಶಾಲೆ ಈಗ ಆ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ನಾವು ವಲಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ಇದಕ್ಕೆ ನಮ್ಮ ಶೋಭ ವಿಭಾಗ ಮಟ್ಟಕ್ಕೆ ಈಗ ನಾವು ಇದಕ್ಕೆ ಕಾರಣ ಮುಖ್ಯವಾಗಿ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರು, ನಮ್ಮ ಸಿಬ್ಬಂದಿ ವರ್ಗ, ಪ್ರಮುಖವಾಗಿ ನಮ್ಮ ದೈಹಿಕ ಶಿಕ್ಷಕರಾದಂತ ನಮ್ಮ ಶೋಭಾ ಮ್ಯಾಮ್, ಅದ್ರ ಜೊತೆಗೆ ಒಂದಿಬ್ಬರು.